ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಇವತ್ತು ಗಡಿಬಿಡಿ ಗಡಿಬಿಡಿ ಮಾಡ್ಕೋತ ನನಗೆ ಬೆಳಿಗ್ಗೆ ಬೇಗ ಹೇಳೋಕ್ಕಾಗಿಲ್ಲ. ಹಂಗೆ ಸ್ವಲ್ಪ ಯಾಕೋ ನೆಗಡಿ ಅದು ಇದು ಬಂದಂಗಾಗದ, ಮೂಗು ಮೂಗುನು ಸ್ವಲ್ಪ ಇಲ್ಲೆಲ್ಲ ನೋವಾಗೈತಿ. ಮತ್ತು ಚಳಿ ಚಳಿ ಆಗ್ತಾಯಿತ್ತು ಎರಡು ಮೂರು ದಿನ. ಮತ್ತು ಆಮೇಲೆ ಬೆಳಿಗ್ಗೆ ಇವತ್ತು ಅಪ್ಪು ಬೆಳಿಗ್ಗೆ ಹೊರಗಡೆ ಹೋಗಿದ್ದಾನೆ ನೋಡಿ. ಅವನು ಎಲ್ಲಿ ಹೋಗಿದ್ದಾನೆ ಏನು ಅಂತ ನನಗೂ ಅವನ ಬಾಯಿಂದನೇ ಕೇಳ್ರಿ ನೀವು, ಅವನು ಹೇಳ್ತಾನೆ ಯಾವ ಪ್ಲೇಸ್ ಅಂತ. ಫ್ರೆಂಡ್ಸು ಅವರೆಲ್ಲ ಹೋಗಿದ್ದಾರೆ. ಬೆಳಿಗ್ಗೆ ನಂಗೆ ಹೇಳೋಕ್ಕಾಗಲಿಲ್ಲ. ಆಮೇಲೆ ಶಾಂಭವಿನೇ ಎದ್ದ ಅವನಿಗೆಲ್ಲ ಏನೇನು ಕೊಡೋದು ಎಲ್ಲ ಬಾಟಲ್ ಏನೇನು ಬೇಕಾಗಿತ್ತು ಶಾಂಭವಿನೇ ತೆಗೆದು ಕೊಟ್ಟಿದ್ದಾಳೆ ಅವನು ಬೆಳಿಗ್ಗೆ.
ಏನು ಬಾಟಲ್ ಸಿಗಲಿಲ್ಲ ಲಾಸ್ಟ್.
ಆಮೇಲೆ ಬೆಳಿಗ್ಗೆ ಅವನು ಬೇಗ ಒಂದು ಫೈವ್ ಓ ಕ್ಲಾಕಿಗೆ ಹೋಗಿದ್ದಾನಪ್ಪು. ಆಮೇಲೆ ನಾನು ಇವತ್ತು ಏನೂ ಲಾಗ್ ಮಾಡಿಲ್ಲ, ಎಲ್ಲ ಲಾಗ್ ಸ್ಟಾರ್ಟ್ ಮಾಡಿದವ್ರು ನಮ್ಮ ಮನೆಯವರೇ ನೋಡಿ. ಫಸ್ಟ್ ಟೈಮ್ ನಮ್ಮ ಮನೆಯವ್ರ ಮೊಬೈಲ್ ತೊಗೊಂಡು ತಾನೇ ಹೋಗಿ ಎಲ್ಲ ಕಡೆ ಲಾಗ್ ಮಾಡ್ಕೊಂಬಂದಿದ್ದಾರೆ. ಇವತ್ತೆಲ್ಲ ಹೊರಗಡೆ ಎಲ್ಲ ಕ್ಲೀನಿಂಗ್ ಮಾಡಿಸೋದು, ಗಟಾರ ಕ್ಲೀನ್ ಮಾಡಿ ಎಲ್ಲ ಯಾವ ರೀತಿ ಮಾಡಿದಾರೆ ನೋಡಿಪ್ಪ ನೀವು, ಹೆಂಗೆ ಹೆಂಗೆ ಮಾತಾಡಿದ್ದಾರೆ, ಯಾವ್ಯಾವ ರೀತಿ ಮಾಡಿದ್ದಾರೆ ನೋಡಿ.
ಎಲ್ಲಿ ಹೊಂಟಿ ಅನ್ನ?
ಎಲ್ಲ ಕಡೆ ಹೋಗ್ತಾ
ಕರಿಷ್ಮಾಗ ರಿಪ್ಲೈ ಕೊಡು.
ಹ್ಞೂ ಆಕಿ ಬಂದಿಲ್ಲ ಅಂತ ಹೇಳಿ.
ಅವಾಗ ಹೇಳ್ಯಾನ, ನಾ ಈಗ ಬಂದಿಲ್ಲ ಬಾಟಲ್.
ನೀನು
ಹ್ಞೂ ಹದಿನೈದು ನಿಮಿಷ ಒಳಗೆ ಕೆಳಗೆ ಬರ್ತೇನೆ ಅಂತ ಹೇಳಿದ್ಲು.
ಹ್ಞೂ
ಅಲ್ಲಿ ಯಾವುದು ಬಾಟಲ್ ಇಲ್ಲ.
ಎಲ್ಲದ
ಆ ಬ್ಲೂ ಕಲರ್ ಬಾಟಲ್ ತಗೋಲ್ಲ. ಇಂಥ ಹೊಲ್ಸು ಬಾಟಲ್ ತಗೊಳತಿ ಮಾರ್ರೆ, ಅದಕ್ಕೆ ಬೇಡ.
ಒಂದ್ಸಲ.
ಗುಡ್ ಮಾರ್ನಿಂಗ್ ಅಭಿಮಾನಿಗಳೇ. ಇಲ್ಲಿ ನೋಡಿ, ಎಲೆ ಬಳ್ಳಿಯ ಎರಡು ತರಹದ ಎಲೆ ಬಳ್ಳಿಯ ಒಂದು ರೋಪ್ಗಳನ್ನು ನಾನು ಸಸ್ಯಗಳನ್ನು ತಯಾರು ಮಾಡಿದ್ದೀನಿ. ಇದು ನಮ್ಮ ಮನೆಯ ಹತ್ತಿರ ನಮ್ಮ ಪಕ್ಕದಲ್ಲಿರುವಂತಹ ನಮ್ಮ ಹಿತೈಷಿ ಬಂಧುಗಳಾದಂಥ ಮೇರಿ ಲೋಬೋ, ಕ್ರಿಶ್ಚಿಯನ್ ಆಂಟಿ ಅಂತೀವಿ ನಾವು ಪ್ರೀತಿಯಿಂದ. ಇದು ಅವರ ಮಗಳಿಗೆ ಕಾರವಾರದಲ್ಲಿ ಕೈಗಾದಲ್ಲಿದ್ದಾರೆ ಅವರು. ಅವರಿಗೆ ಕಳಿಸಿಕೊಡೋ ಸಲುವಾಗಿ ಕೇಳಿದರು. ನಾನು ರೆಡಿ ಮಾಡಿ ಇಟ್ಟಿದ್ದೀನಿ, ಅವ್ರು ಯಾವಾಗ ತೊಗೊಂಡು ಹೋಗ್ತಾರೆ ಅವಾಗ ಕೊಡೋಣ. ಸೊ ನಮ್ಮ ಮನೆಯ ಕೈತೋಟದ ಒಂದು ಹಸಿರು ಕ್ರಾಂತಿ ಇಲ್ಲಿ ನಿಮಗೆ ನೋಡಲಿಕ್ಕೆ ಸಿಗ್ತದೆ. ನಾವು ತಿಂದಂಥ ಹಣ್ಣುಗಳ, ಮಾವಿನ ಹಣ್ಣುಗಳ ಗೊಟ್ಟುಗಳನ್ನು ಅಲ್ಲಿ ಇಲ್ಲಿ ಎಸೆಯೋದಕ್ಕಿಂತಲೂ ಅದು ಪ್ಲಾಸ್ಟಿಕ್ ಚೀಲಗಳನ್ನು ತಂದು ಅದರಲ್ಲಿ ಮಣ್ಣು ಹಾಕಿ ತಿಂದಂತಹ ಬೀಜಗಳನ್ನು ಆ ಮಣ್ಣಿನಲ್ಲಿ ಇಟ್ಟು ಇಂತಹ ಒಂದು ಗಿಡಗಳನ್ನು ಬೆಳೆಸಿ ರೆಡಿ ಮಾಡಿರ್ತೀವಿ. ಸೊ ಈ ಇದು ನಮ್ಮ ಉದ್ದೇಶ ಇಷ್ಟೇ. ಯಾರಿಗಾದರೂ ಕೊಟ್ಟರೆ ಅವರು ಗಿಡಗಳನ್ನು ಬಳಸ್ತಾರೆ, ಅಥವಾ ಗ್ರೀನ್ ಸೇವಿಯರ್ಸ್ ತಂಡ ಇದೆ, ಅವ್ರಿಗೆ ಕೊಟ್ಟರೆ ಅವರು ಕೂಡ ಅಲ್ಲಿ ಇಲ್ಲಿ ಹಚ್ಚಿ ಗಿಡಗಳನ್ನು ಬೆಳೆಸ್ತಾರೆ. ಹಸಿರೇ ನಮ್ಮ ಉಸಿರು ಉಸಿರು ಅನ್ನುವಂಥ ಒಂದು ದೃಷ್ಟಿಯಿಂದ ಇದೊಂದು ಪ್ರಯತ್ನ ಮಾಡಲಾಗಿದೆ. ಸೊ ನಮ್ಮ ಮನೆಯ ಕೈತೋಟದಲ್ಲಿ ಹೂವಿನ ಗಿಡಗಳು, ಕರಿಬೇವು, ಆಮೇಲೆ ಬಿ ಕಾಂಪ್ಲೆಕ್ಸ್ ಗಿಡದ ಒಂದು ಬಳ್ಳಿ ಕೂಡ ಇದೆ ಇಲ್ಲಿ. ಇದನ್ನು ನಮ್ಮ ಧಾರವಾಡದ ರವಿ ಭಾವ ಹಾಗೂ ಮಧು ರವಿಯವರು ಕೊಟ್ಟಂಥ ಒಂದು ಕಾಣಿಕೆ ಇಲ್ಲಿ ಅದನ್ನು ಕೂಡ ಬೆಳೆಸಲಾಗಿದೆ. ಸೀತಾಫಲದ ಗಿಡ ಕೂಡ ನಮ್ಮಲ್ಲಿ ಇದೆ, ಅದನ್ನು ಕೂಡ ಬೆಳೆಸಿದ್ದೀವಿ. ನೋಡಲಿಕ್ಕೆ ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದಾವೆ. ಮಲ್ಲಿಗೆ ಹೂವು, ಗುಲಾಬಿ ಹೂವು. ಇದು ಇಲ್ಲಿ ಲಿಂಬೆ ಹಣ್ಣಿನ ಒಂದು ಗಿಡವನ್ನು ಕೂಡ ಬೆಳೆಸ್ತಾ ಇದ್ದೀವಿ ಸುಮಾರು ದಿನಗಳಿಂದ. ಗಿಡ ಇದು ಚಿಕ್ಕು ಗಿಡ ಇದೆ, ಆಮೇಲೆ ಕಡಿಪತ್ತ ಗಿಡ ಇದೆ. ಆ ಗಿಡಗಳಿಗೆ ಎಲೆ ಬಳ್ಳಿಗಳ ಎಲೆ ಬಳ್ಳಿಗಳನ್ನು ಬೆಳೆಸಲಿಕ್ಕೆ ಅದರದ ಒಂದು ಸಪೋರ್ಟ್ ಸಲುವಾಗಿ ಎಲೆ ಬಳ್ಳಿ ಹಚ್ಚಿದ್ದೀವಿ. ಇದೊಂದು ತರಹದ ಎಲೆ ಬಳ್ಳಿ, ಇದೊಂದು ತರಹದ ಎಲೆ ಬಳ್ಳಿ. ಈ ಎಲೆ ಬಳ್ಳಿಯ ಒಂದು ರೋಪನ್ನು ನಮಗೆ ನಾ ಹೇಳಿದ್ನಲ್ಲ ಆಗಲೇ, ನಮ್ಮ ಕ್ರಿಶ್ಚಿಯನ್ ಆಂಟಿ ಲೋಬೋ ಆಂಟಿಯವರು, ಮೇರಿ ಲೋಬೋ ಅವರು ಕೊಟ್ಟಿದ್ದರು. ಅದು ಕೂಡ ಚೆನ್ನಾಗಿ ಬೆಳೀತಾ ಇದೆ. ಇಲ್ಲಿ ನೀವು ನೋಡಬಹುದು, ನಮ್ಮ ಮನೆಯ ಮುಂದುಗಡೆ ಮೊನ್ನೆ ತಾನೇ ನೀರಿನ ಪೈಪ್ಲೈನ್ಗಳನ್ನು ಅಳವಡಿಸಿದ್ದಾರೆ. ಎರಡೂ ಬದಿಗೆ ನೀರಿನ ಪೈಪ್ಲೈನ್ಗಳನ್ನು ಹಾಕಿದ್ದಾರೆ. ಸೊ ಈ ಪೈಪ್ಲೈನಿನ ಉದ್ದೇಶ ಏನು ಅಂತಂದರೆ, ಟ್ವೆಂಟಿ ಫೋರ್ ಅವರ್ಸ್ ನೀರು ಬರುವ ಹಾಗೆ ಇದೊಂದು ಯಾವುದೋ ಸರ್ಕಾರಿ ಸ್ಕೀಮ್ ಇದೆ. ಈ ಸ್ಕೀಮಿನ ಮುಖಾಂತರ ಎಲ್ಲ ವಾರ್ಡ್ಗಳಲ್ಲಿ ನೀರಿನ ಪೈಪ್ಲೈನ್ ಅಳವಡಿಕೆ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಇವರು ನಮ್ಮ ಮನೆಯ ಮುಂದುಗಡೆ ಒಂದು ಇರುವಂಥ ಗಟಾರ, ಎಲ್ಲ ಕಸ ಕಡ್ಡಿ ಮಣ್ಣು, ಮನೆ ಕಟ್ಟುವಂಥ ಎಲ್ಲ ಸಾಮಗ್ರಿಗಳು ಇದರಲ್ಲಿ ತುಂಬಿಕೊಂಡು ಎಲ್ಲ ಪ್ಯಾಕ್ ಆಗಿಬಿಟ್ಟಿದೆ. ಸೊ ಇವರು ಬಸವರಾಜ್ ಅವರೇ, ನಿಮ್ಮ ನಿಮ್ಮ ಹೆಸರೇನು ಹೇಳ್ರಿ?
ಬರ್ರಿ ಸರ್. ಬಸಪ್ಪ ಸರ್.
ಬಸಪ್ಪ. ಅಡ್ಡ ಹೆಸರು?
ಹಾಲ್ಬಾವಿ.
ಹಾಂ, ಹಲಭಾವಿ.
ಹಾಲ್ಬಾವಿ ಸರ್.
ಯಾವೂರು ನಿಮ್ಮದು?
ನಮ್ಮದು ಸೋಮಾಪುರ.
ಹಾಂ, ಸೋಮಾಪುರ.
ಸೋಮಾಪುರ. ಹಾಂ, ಸೋಮಾಪುರ.
ರಾ ಇದು ರಾಮದುರ್ಗ ತಾಲೂಕು ಏನು ಯರಗಟ್ಟಿ, ಸವದತ್ತಿ ತಾಲೂಕು, ಸೋಮಾಪುರ.
ಸವದತ್ತಿ ತಾಲೂಕು. ಸವದತ್ತಿ ತಾಲೂಕು.
ಸೊ ನೀವು ಮತ್ತು ನಿಮ್ಮ ಮಗ ಇಬ್ಬರು ಕೂಡಿ ನಮ್ಮ ಮನೆಯ ಮುಂದ್ಗಡೆ ಇರೋ ಗಟರ್ ಕ್ಲೀನ್ ಮಾಡ್ತಾ ಇದ್ದೀರಿ, ಭಾಳ ಸ್ವಚ್ಛ ಕೆಲಸ ಮಾಡ್ತಾ ಇದ್ದೀರಿ. ಸೊ ಅದಕ್ಕೆ ಬಸವಣ್ಣನವ್ರು ಹೇಳಿದಾರಲ್ಲ, ಏನಂತ, ಕೈ ಕೆಸರಾದರೆ ಹಾಂ ಕೈ ಕೆಸರಾದರೆ ಬಾಯಿ ಮೊಸರು ಅನ್ನುವಂಥ ಒಂದು ಉದ್ದೇಶದಿಂದ ಅವರು ಸ್ವ ಮನಸ್ಸಿನಿಂದ ಕೆಲಸ ಮಾಡ್ತಾ ಇದ್ದಾರೆ.
ಬಾಯ್ ಸರ್.
ಎಷ್ಟೊಂದು ನೀರು ತುಂಬಿಟ್ಟಿದೆ ಈಗಾಗಲೇ.
ಅಪ್ಪ ಮತ್ತು ಮಗ ಇಬ್ಬರೂ ಸೇರಿ ಈ ಕೆಲಸ ನಾವೇ ಸ್ವಖುಷಿಯಿಂದ ಈ ಗಟರನ್ನು ಕ್ಲೀನ್ ಮಾಡಿಸ್ ಪ್ರತಿ ಸಲ ನಾನು ಗಟರನ್ನು ಕ್ಲೀನ್ ಮಾಡಿಸ್ತಾ ಇರ್ತೇನೆ. ಪಂಚಾಯತಿಯವರು ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ. ಯಾವಾಗಲೂ ವರ್ಷದಲ್ಲಿ ಒಂದು ಸಲ ಕೆಲಸ ಮಾಡಲಿಕ್ಕೆ ಬಂದರೂ ಕೂಡ ಇಷ್ಟು ಸ್ವಚ್ಛಂಗೆ ನೀಟಾಗಿ ಅವರು ಕ್ಲೀನ್ ಮಾಡೋದಿಲ್ಲ. ನಿನ್ನ ಹೆಸರೇನಪ್ಪ?
ಲಕ್ಷ್ಮಣ್.
ಜೋರ್ಲಿ ಹೇಳು.
ಲಕ್ಷ್ಮಣ್ ರೀ.
ಲಕ್ಷ್ಮಣ.
ಹಾಂ ರೀ.
ಲಕ್ಷ್ಮಣ, ಓಕೆ.
ಹಾಂ.
ಮತ್ತು ನೀ ಎಲ್ಲಿ ಸಾಲಿ ಕಲ್ತಿ?
ಬೈಲಹೊಂಗಲ.
ಬೈಲಹೊಂಗಲ. ಎಷ್ಟು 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 ಓದಿದ್ದೀಯ?
ಹಾಂ ಸರ್, ಸೆಕೆಂಡ್ ಇಯರ್.
ಸೆಕೆಂಡ್ ಇಯರ್ ಆಗಿದೆ.
ಹಾಂ, ಈ ವರ್ಷ.
ಹಾಂ, ಮತ್ತೆ ಮುಂದೆ ಓದಲಿಲ್ಲ?
ಹಾಂ ರೀ.
ಮುಂದೆ ಮುಂದೆ ಓದಲಿಲ್ಲ?
ಈಗ ಹೋಗ್ತೇನೆ ರೀ ಇವತ್ತು.
ಹೌದಾ?
ಹಾಂ ರೀ.
ಈಗ ಅಂದರೆ ಬಿಡ, ಮತ್ತೆ ಅಡ್ಮಿಷನ್ ಮಾಡಿಸಿದ್ಯಾ ಹೆಂಗನ?
ಅಡ್ಮಿಷನ್ ಮಾಡ್ಸೇನಿ ರೀ, ಹಾಸ್ಟೆಲ್ ಅಡ್ಮಿಷನ್ ಮಾಡಿಸಿ.
ಯಾವುದು? ಬಿ ಬಿ ಎ
ಇಲ್ಲ ರೀ, ಈ ಸೆಕೆಂಡ್ ಇಯರ್ ಇನ್ನೂ ಸ್ಟಾರ್ಟ್ ರೀ, ಫಸ್ಟ್ ಇಯರ್ ಮುಗೀತು ರೀ.
ಏನು ಮನೆ ಸ್ಟಾರ್ಟಾ? ಅಚ್ಚಾ, ಸ ಬೈಲಹೊಂಗಲದಲ್ಲಿ ಯಾವ ಸ್ಕೂಲ್?
ಗೌರ್ಮೆಂಟ್ ಕಾಲೇಜ್ ರೀ.
Government college. ಮತ್ತು ಅಲ್ಲಿ ಹಾಸ್ಟೆಲ್ ಇದೆ?
ಹಾಸ್ಟೆಲ್ ಐತ್ರಿ, ಎಸ್ ಸಿ ಎಸ್ ಟಿ.
ಹಾಂ ಹಾಂ ಹಾಂ. ಹೆಸರು ಏನಂತ ಹೇಳಿದೆ?
ಲಕ್ಷ್ಮಣ್ ರೀ.
ಹಾಂ, ಲಕ್ಷ್ಮಣ ಮತ್ತು ಬಸಪ್ಪ ಹಾಲ್ಭಾವೆ.
ಆಲ್ಬಾಮ್ ರೀ.
ತಂದೆ ಮಗ ಕಷ್ಟಪಟ್ಟು ಕೆಲಸ ಮಾಡಿ ಹೊಟ್ಟೆ ಉಪಜೀವನ ಸಲುವಾಗಿ ಮಾಡ್ತಾಯಿದ್ದಾರೆ. ಸೊ ಲಕ್ಷ್ಮಣ, ಇದು ಆ್ಯಕ್ಚುಲಿ ನಾ ಏನು ಗಟ್ರ ಕ್ಲೀನ್ ಪ್ರತಿ ಸಲ ನಾವು ವರ್ಷದಾಗ ಒಂದು ಎರಡು ಮೂರು ಸಲ ಮಾಡಿಸ್ತೇನೆ.
ಹೌದು ರೀ.
ಇದು ನನಗೇನು ಬೇಕಾಗಿಲ್ಲ, ಬಟ್ ನಮ್ಮ ಮನೆ ಮುಂದೆ ಸ್ವಚ್ಛ ಇರಲಿ ಅಂಥೇಳಿ ನಂದೇ ನಾನೇ ಸ್ವ ಖುಷಿಯಿಂದ ಮಾಡಿಸ್ತಾ ಇರ್ತೇನೆ.
ಹಾಂ, ಹೌದು ರೀ.
ಯಾಕೆ ಮಾಡಿಸೋದಪ್ಪ ಅಂತಂದ್ರೆ ನಿಮ್ಮಂಥವ್ರಿಗೆ ಒಂದು ಸ್ವಲ್ಪ ಕೆಲಸ ಸಿಗ್ತದೆ, ಸ್ವಲ್ಪ ರೋಜ್ಗಾರ ಸಿಗ್ತದೆ, ಆಮೇಲೆ ನಮ್ಮ ಮನೆ ಮುಂದೂ ಸ್ವಚ್ಛ ಆಗ್ತದೆ.
ಹೌದು.
ಸೊ ಹೀಗಾಗಿ ನಾ ಮಾಡ್ಕೊಳ್ಳೋ ಒಂದು ಅಭ್ಯಾಸ ಇಟ್ಕೊಂಡಿದ್ದೇನೆ.
ಹಾಂ.
ಸೊ ಆಯ್ತಲ್ಲ, ನಿಮ್ಮದು ಎಲ್ಲ ಚಲೋ ಆಗಲಿ, ಒಳ್ಳೆಯದಾಗಲಿ. ಮತ್ತು ಚೆನ್ನಾಗಿ ಓದು, ಚೆನ್ನಾಗಿ ಓದಿ ಮತ್ತು ಯಾವುದಾದ್ರೂ ನೀವು ಸರ್ಕಾರಿ ಹುದ್ದೆ ಒಳಗೆ ನೀನು ಪ್ರಯತ್ನ ಮಾಡು.
ಹಾಂ ಸರ್. ಹಾಂ.
Okay okay thank you Lakshmana.
okay. ಹಾಂ.
ಎಲ್ಲ ಕಂಪ್ಲೀಟ್ ಪ್ಯಾಕ್ ಆಗಿಬಿಟ್ಟಿದೆ, ನೀರು ಹೋಗೋಕೆ ಧೈರ್ಯನೇ ಇಲ್ಲ. ನಮ್ಮ ಮನೆ ಮನೆ ಮುಂದ್ಗಡೆ ಸ್ವಚ್ಛ ಇರಲಿ, ನೀಟ್ ಇರಲಿ ಅಂತ ಮಾಡಿಸ್ತಾ ಇರ್ತೇನೆ ಪ್ರತಿ ವರ್ಷ. ಲಕ್ಷ್ಮಣ, ಏನು ಸ್ವಲ್ಪ ಬೇಕೇನ?
ಹಾಂ ರೀ ಸರ್, ಸಾಕು ರೀ.
ಸಾಕು ನಿನಗೆ ಬಸನ ಸಾಕಲ್ಲ?
ಸಾಕು. ಇದು ಅಲ್ಲಣ್ಣ, ಅದು ದೊಡ್ಡದು ದೊಡ್ಡದು ಸಣ್ಣದು.
ಸುಧಾ, ಇನ್ನೂ ಸ್ವಲ್ಪ ತಿಂಡಿ ಬೇಕೇನ?
ಬ್ಯಾಡ, ಸಾಕು.
ಸಾಕಷ್ಟ ದಬಾಯಿಸಿ ತಿನ್ಬೇಕು, ಬಾ ಕೆಲಸ ಮಾಡ್ತೀವಿ.
ಹಾಂ. ಹಾಂ ರೀ.
ಹಾಂ, ಹೊಟ್ಟೆ ತುಂಬ ತಿಂತಾ ಇರು.
ಹ್ಞೂ.
ಸೇವದು ಬೇಕಾದ್ರೆ ಹಾಕೋ. ಮತ್ತೆ ಬಿಸ್ಲಾಗ ಕೂತಿಲ್ಲ, ಅಲ್ಲಿ ಕೊಡ್ತೀನಿ ಅಲ್ಲಿ ನೆಳಾಗ.
ಆಯ್ತು.
ಹ್ಞೂ, ಗುಡ್. ಹಾಂ, ಮೊಬೈಲ್ ಇಡಿ. ಹೆಂಗಾಗಿದೆ ತಿಂಡಿ?
ಚಲೋ ಆಗೈತಿ.
ಉಪ್ಪಿಟ್ಟು ನೀನೇ ಮಾಡಿದೆ? ಹಾಂ, ಅಂಟಿ ಮಾಡಿದೆ.
ಆಂಟಿ ಮಾಡಿ.
ಅಂಟಿ ಮ್ಯಾಗ ಯಾಕೆ ನಿಂಗೆ ಅಷ್ಟು ಜೀವ?
ಹಾಂ ರೀ.
ಅಂಟಿ ಮ್ಯಾಗ ಯಾಕೆ ನಿನ್ಗೆ ಅಷ್ಟು ಜೀವ ಅದ?
ಆಯ್ತು.
ಹ್ಞೂ,
ಅಂಬಲ್ಲ ಅದಕ್ಕೆ ಫೋನ್ ಬಂದೈತೆ ಅದು ಅಂತ ಹೇಳಿ.
ಏನು ಕೊಡತ್ತಿ ಹಂಗೆ ಅವ್ರಿಗೆ?
ಪಾಪ ತಿಂತಾರ ಹುಡುಗರು, ತಿನ್ನೋ ವಯಸ್ಸೈತಲ್ಲ, ತಿನ್ಲಿ.
ಹ್ಞೂ, ತಗೋಪ, ಇದ್ರಾಗ ಇದನ್ನು ಇಟ್ಕೋದ್ರಾಗ ಚೀಲದಾಗ.
ಹಾಂ, ತಗೋತೀರಿ.
ಈ ಫೋನ್ ಹತ್ತಿಸ್ತಾರೆ.
ಲಕ್ಷ್ಮಣ, ಹೆಂಗೆ ತಿಂಡಿ ಚಹಾ ಎಲ್ಲ ಹೆಂಗದ?
ಹಾಂ, ಈಗ ಕೊಡ್ತೇನೆ ರೀ ಅವ್ರಿಗೆ.
ಅಲ್ಲ, ನಾಷ್ಟಾ ಚಹಾ ಮತ್ತು ಹೆಂಗೆ ಸೊರ ಚಲೋ ಐತ್ರಿ ಎಲ್ಲ?
ಬರೋಬ್ಬರ ಐತೆ, ಚಲೋ ಐತೆ.
ಓಕೆ ಐತಲ್ಲ? ಟೇಸ್ಟ್ ಟೇಸ್ಟ್ ಐತಲ್ಲ?
ಹಾಂ, ಚಲೋ ಟೇಸ್ಟ್ ಐತೆ.
ಚಹಾ ಜ ಇದು ಚಹಾದ ಚಾಯ್ ಎಲೆ ತಪ್ಪಲ ಇರ್ತಾವಲ್ಲ?
ಹಾಂ, ಚಾ ಚಲೋ ಐತೆ.
ಹ್ಞೂ,
ಎಲ್ಲಿ ಅದು ಚಾ ಸರಿ ಆಗೈತೆ.
ಖುಷಿ ಖುಷಿ ಐತ್ರಲ್ಲ?
ಹಾಂ ರೀ.
ಓ, ವೆರಿ ಗುಡ್.
ಓರೇನು?
ಬಸಣ್ಣ, ಮುಖ ತೋರಿಸು. ಹಾಂ, ನಾಷ್ಟಾ ಸರಿ ಐತಿಲ್ಲ?
ಹಾಂ, ಸರಿ.
ಇನ್ನೂ ಸ್ವಲ್ಪ ಬೇಕಾ?
ಸಾಕ್ರಿ ಸರ್.
ಸಾಕು. ಏ, ಮಧ್ಯಾಹ್ನ ಊಟ ಬೇಡ ಈಗ.
ಇನ್ನೇನು ಬ್ಯಾಡ ಸರ್.
ಎಲ್ಲ ಬರೋಬ್ಬರ ಐತೆ.
ಸರಿ.
ರೀ, ಸುಟಿ ಇದ್ದಾಗೂ ಮನ್ಯಾಗ ಇರಲ್ಲ ಅಂದ್ರೆ ನಾ ಏನು ಮಾಡಲಿ ಹೇಳಿ ಈಗ?
ಹೆಂಗೆ ಸರಿ ಐತಿಲ್ಲ?
ಏನು ಸರಿ ಬಿಡ್ರಿಪ್ಪ, ಬರೀ ಕೆಲಸ ಕೆಲಸ, ಯಾವಾಗಲೂ ಕೆಲಸ ಒಳಗೆ ಇರ್ತೀರಾ.
ನೋಡಿ ಹುಡುಕಾಡಿ ನೋಡಿ ಕೊಟ್ಟಿರ್ತಲ್ಲ ಮನೆ ಮಾಡುವಾಗ.
ಈಗ ಎಷ್ಟು ಕಲ್ಲುಗಳು ಗೋಳೆ ಮಾಡ್ತೀರಾ, ಹಂಗೆ ಬಿಡ್ರಿ ಎಲ್ಲ ಸಾಕೀಗ. ಹಾಂ, ಪೂಜಾಗಳು ಕೊಡತ್ತೀರಿ ಎಲ್ಲ? ಹೌದಾ? ನೀವು ಮಾಡ್ಕೊಡವ್ರ ಅಲ್ಲೂ? ನೋಡಿ ಎಷ್ಟು ನೀಟಾಗಿ ಎಲ್ಲ ಕ್ಲೀನ್ ಮಾಡಿಸಿದಾರೆ ನೋಡಿ. ಗಟಾರದ ಕೆಲಸ ಏನು ಹೇಳೋದೇ ಇಲ್ಲ. ಅದು ಗಟಾರ ಒಳಗೆ ಎಲ್ಲ ಮಣ್ಣು ಬೀಳ್ತದ, ಅದು ಅದೆಲ್ಲ ಮಣ್ಣು ತೆಗೆದು ಯಾವ ರೀತಿ ಮಾಡಿಸಿದಾರೆ ನೋಡಿ ಅಲ್ಲಿಂದ ಇಲ್ಲಿವರೆಗೂ. ಎಲ್ಲ ನೀರು, ಮಳೆ ನೀರು ನಮ್ಮ ಮನೆ ಮುಂದೆ ಬರ್ತದಂತ. ಅದ್ರ ಸಲುವಾಗಿ ಇದೆ ಪ್ರತಿ ಸಲ ಈ ಕೆಲಸ ಮಾಡ್ಕೋತಾನೆ ಇರ್ತಾರೆ. ಯಾವ ಎಲ್ಲ ಕಡೆ ಲಕ್ಷ ಅಂತ ಅಂತೀನಲ್ಲ, ಹಂಗೆ ಎಲ್ಲರ ಅಂತವಲ್ಲ ಎಲ್ಲ ಏನು ರೀ ಅದ ನೋಡಿ, ನಂಗೆ ಅನ್ನೋಕ್ಕೂ ಬರ್ತಾ ಇಲ್ಲ. ಎಲ್ಲರಂತವರೆಲ್ಲ ನನ್ನ ನನ್ನ ಏನ್ರಿ ಹಿಂಗಿರ್ತೀವಿ ನೋಡಿ ನಾವಿಬ್ರು, ಹಿಂಗೆ ಮಾಡ್ಕೋತ. ನಾವು ಇಷ್ಟೆಲ್ಲ ಎಲ್ಲ ವಿಡಿಯೋಸ್ ಮಾಡ್ತಾಯಿದ್ದೀವಿ. ಎಷ್ಟೊಂದೆಲ್ಲ ಎಲ್ಲರೂ ಅಂತಾರೆ ಎಷ್ಟು ಒಳ್ಳೆ ಒಳ್ಳೆ ವಿಡಿಯೋ ಅದಾವೆ ನಿಮ್ದು, ಎಲ್ಲ ನೋಡೋಕೆ ಎಷ್ಟು ಮಸ್ತ್ ಅನಿಸ್ತಾವೆ. ಖರೆ ನಮ್ದು ವ್ಯೂಸ್ ಯಾಕೆ ಕಮ್ಮಿ ಆಗ್ತಾ ಇದಾವೆ ನಿಮಗೇನಾದರೂ ಗೊತ್ತಿದೆನಾ? ನಾವು ಏನು ಮಾಡಬೇಕು ಅದು ವ್ಯೂಸ್ ಜಾಸ್ತಿ ಆಗ್ಲಿಕ್ಕೆ? ಆಮೇಲೆ ಕಮೆಂಟು ಅಷ್ಟೇ ಒಂದು ಅಂದರೆ ಭಾಳ ಜನ ಕಮೆಂಟು ಮಾಡಿರಲ್ಲ. ಮತ್ತು ಈ ರೀತಿ ಯಾಕಾಗ್ತದೆ? ಅದ್ರ ಯಾ ನಾವು ಮತ್ತೇನು ಮಾಡಬೇಕಾಗ್ತದೆ? ನೀವು ನಮಗೆ ಸಜೆಷನ್ ಮಾಡಬೇಕು. ಇಲ್ಲಿ ನೋಡಿ ಗುಬ್ಬಿಗೆ ಎಷ್ಟು ಬಟ್ಟೆ ಮಸ್ತ್ ಕಾಣಿಸ್ತಾ ಇದಾವೆ ನೋಡ್ರಿ. ಇಲ್ಲಿ ಇಲ್ಲಿ ನೋಡಿ, ಕಪ್ಪಿ ಥರನ ಸೇಮ್ ಕಪ್ಪಿ ಮೇಲೆ ಹೆಂಗೆ ಡಿಸೈನ್ ಇರ್ತೈತಲ್ಲ ಹಾಗೆ ಬಟ್ಟೆ ಮೇಲೆ ಡಿಸೈನ್ ಐತಿ. ಮತ್ತು ಇದು ಸಹಿತ ಚಿಕ್ಕ ಶಾಪ್ ಒಳಗಿಂದ ಬಟ್ಟೆ ನೋಡ್ರಿ ಇದು. ನೀವು ಅನ್ನತ್ತಿದ್ರಲ್ಲ ಎಲ್ಲಿಂದ ಬಟ್ಟೆ ತೊಗೊಂಡಿದ್ದೀರಾ ಅಂತ, ಇದು ಚಿಕ್ಕ ಶಾಪ್ ಒಳಗಿಂದ ಬಟ್ಟೆ ಭಾಳ ಚೆನ್ನಾಗಿರ್ತಾವಲ್ಲಿ. ಆ ಕ್ವಾಲಿಟಿನ ಬೇರೆ ಇರ್ತದೆ. ನಾವು ಹರಿದ್ರು ಸಹಿತ ಹರಿಯಲ್ಲ ಅದ. ಎಷ್ಟು ಹಾಕ್ಕೊಂಡು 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 ನಾವು ಬೇರೆದವ್ರು ಕೊಡೋದಾಗ್ತದೆ, ಆ ರೀತಿ ಬಟ್ಟೆನೇ ಇರ್ತಾವೆ, ಭಾಳ ಚೆನ್ನಾಗಿ ಬರ್ತದೆ. ಮತ್ತು ಇಲ್ಲಿ ನೋಡಿ ಏನು ಮಾಡ್ಕೊತ ಕೂತಾಳೆ. ಎಷ್ಟು ಡ್ರಾಯಿಂಗ್ ಅಂದ್ರೆ ಎಷ್ಟು ಟಫ್ ಇರ್ತೈತಪ್ಪ ಇದು. ಎಷ್ಟು ಸಣ್ಣ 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 ಡಾಟ್ ಡಾಟ್ ಡಾಟ ಮಾಡ್ಕೋತ ಹಿಂಗೆ ಮಾಡ್ಕೋತ ಕೂತಿರ್ತಾಳೆ ನೋಡಿಪ್ಪ. ನಮಗಂತೂ ಏನು ಮಾಡೋಕೆ ಬರಲ್ಲ, ಏನಿಲ್ಲ. ಇದು ಈ ರೀತಿ ಮೊಬೈಲ್ ಒಳಗೆ ನೋಡ್ಕೋತ ಇಲ್ಲೆಲ್ಲ ಮಾಡ್ಕೋತ ಕೂತಿದ್ಲು.
ಅದು ನೋಡಿ ಮಾಡತ್ತಿಲ್ಲ.
ಹೌದಾ? ಮತ್ತು ಎಲ್ಲಿಂದ ನೋಡಿ ಮಾಡತ್ತಿ? ಮನಸ್ಸೊಳಗಿಂದ?
ಎಲ್ಲ ಭಾಳಷ್ಟು ಬುಕ್ ನೋಡಿ ಮಾಡ.
ಹೌದು, ಬುಕ್ ಒಳಗೂ ಮಾಡಿಟ್ಟಿಲ್ಲ. ಇವು ಪೆನ್ಸಿಲ ಬೇರೆ ಅದಾವಲ್ಲ ನೀವು.
ಅದು ತೋರಿಸ್ಬೇಡ,
ಯಾಕೆ ಮತ್ತು ಇದೆಲ್ಲ ಪೆನ್ಸಿಲ್ ಪೆನ್ಸಿಲ್ ಬೇರೆ ಟೈಪ್ ಅದಾವ, ಏನೇನೋ ಏನೇ.
ಒಂದು ಪೆನ್ಸಿಲು ಐವತ್ತು ರೂಪಾಯಿ.
ಹೌದಾ? ಖರೆ ಬೇರೆ ಟೈಪ್ ಪೆನ್ಸಿಲ್ ಐತದು. ಓಕೆ ಮಾ, ಮಾಡ್ಕೊ ಎಲ್ಲ ಸರಿಯಾಗಿ. ಯಾವ ರೀತಿ ನಮ್ಮ ಕಡೆಯಿಂದ ನೀವು ವಿಡಿಯೋ ಮಾಡೋದು ಕಂಟೆಂಟ್ ನೀವು ಕೇಳ್ತಾ ಇದ್ದೀರಾ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನೀವು ನಮಗೆ ಹೇಳ್ರಿ, ನಮ್ಗೆ ನಿಮಗೆ ಕಾಮಿಡಿ ವಿಡಿಯೋ ಇಷ್ಟನಾ ಅಥವಾ ನಾನು ಸೊ ಅಂದರೆ ಡೈಲಿ ಇದು ಎಲ್ಲ ವಿಡಿಯೋಗಳು ಮಾಡೋದು ನಿಮ್ಗೆ ಇಷ್ಟ? ಯಾವ ರೀತಿ ನಾನು ಮಾಡಿದರೆ ನಿಮ್ಗೆ ಇಷ್ಟ ಆಗ್ತದೆ ನನಗೆ ಹೇಳ್ರಿ. ನಾನು ಆ ರೀತಿ ಕ ನೀವು ವಿಡಿಯೋಸ್ ಎಲ್ಲ ನಿಮಗೆ ಮಾಡ್ತೀನಿ. ನನಗೆ ಸಜೆಷನ್ ಮಾಡಿರಿ, ಏನು ಅನ್ನೋದು ಹೇಳಿ ನನಗೆ. ಈಗ ನಾನು ಕ ಎಲ್ಲ ಒಂದೊಂದಾಗಿ ಕಲಿತಾ ಇದ್ದೀನಿ. ಮತ್ತು ನಿಮ್ಮ ಸಪೋರ್ಟ್ದಿಂದ ನಾನು ನಾನು ನೀವು ನನಗೆ ಬೆಳೆಸಬೇಕು. ನೀವು ನೀವು ಯಾವ ರೀತಿ ಸಪೋರ್ಟ್ ಮಾಡ್ತೀರಾ ಆ ರೀತಿ ನಾನು ಬೆಳಿತೀನಿ ನೋಡಿ. ಚಿನ್ನು, ಬೆಳಗ್ಗೆಯಿಂದ ಎಲ್ಲ ಎಷ್ಟೊಂದು ಕೆಲಸ ಮಾಡಿ ಎಷ್ಟು ದನದ ಬಿಟ್ಟಿದ್ದೀರಾ ಹೇಳಿ ಎಲ್ಲ.
ಹಾಲಿಡೇ.
ಹ್ಞೂ
ಹಾಲಿಡೇ ಇವತ್ತು.
ಹೇಳಿ, ಟೈಮ್ ಆಗದ, ಕೆಲಸ ಅದಾವಲ್ಲ ರೀ ಚಿನ್ನು, ಹಿಂಗೆ ಮಾಡ್ಕೊ ಕೂತ್ರೆ ಹೆಂಗೆ? ಹ್ಞೂ
ಕೆಲಸನೇ ಮಾಡ್ತೀವಿ ಇವತ್ತು.
ನೋಡಿ ಎಲ್ಲಿ ಫೋನು ಬರ್ತಾ ಇದ್ದಾವೆ, ನೀವು ಆಫೀಸ್ ಫೋನ್ ಬಂದದ, ಯಾರು ನೋಡಿ ಮಾತಾಡಿ.
ಹ್ಞೂ.
ಹೇಳ್ತಾ ಇದ್ದೀರಿ ಎಲ್ಲರೂ. ಇದು ಕೃಷ್ಣ ನೀ ಬೇಗನೆ ಬಾರೋ ಸಾಂಗ್ ಇದೆಯಲ್ಲ, ಅಲಾರೇ ಅಲಾರೇ, ನನಗಂತೂ ಇಷ್ಟು ಕ್ಯೂರಿಯಾಸಿಟಿ ಇದೆ, ಯಾವಾಗ ನೋಡ್ಬೇಕಂತ ಆಗ್ತಾ ಇದೆ. ನಿಮಗೂ ಹಂಗಾಗ್ತಾ ಇದೆ ಅಂದ್ಕೊಂಡಿದ್ದೀನಿ. ಆದರೂ ನೀವೆಲ್ಲರೂ ಟೂ ಕೆ ಸಬ್ಸ್ಕ್ರೈಬ್ ಮಾಡೋ ಮಟ್ಟ ಶರಣ್ ಎಡಿಟಿಂಗ್ ಮಾಡೋದಿಲ್ಲ ಅಂತ ಹೇಳಿದಾನೆ. ಅದಕ್ಕೆ ನೀವೆಲ್ಲರೂ ಸೇರಿ ಎಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಸೇರಿ ಮಾಡಿರಿ, ಅವ್ರಿಗೆ ಹೇಳ್ರಿ, ಮತ್ತು ನನಗೆ ಟೂ ಕೆ ಮಾಡಿಸ್ಕೊಡ್ರಿ. ಆಮೇಲೆ ಮತ್ತು ನಾ ನಮ್ಮನೆ ನಮ್ಮ ಹೋಮ್ ಟೂರ್ದು ನಾ ವಿಡಿಯೋ ಬಿಡಾಕಿದ್ದೀನಿ. ಟೂ ಕೆ ಆದಮೇಲೆ ಅವಾಗ ನಮ್ಮ ಹೋಮ್ ಟೂರ್ ಯಾವ ರೀತಿ ಅದ ನೋಡ್ರಿ ಅಂತೆ ನೀವು.
ಯಾರ್ಯಾರು ಗೋವಾ ವಿಡಿಯೋಸ್ ನೋಡಿಲ್ಲ ನೋಡಿ ಬರ್ರಿ, ಭಾಳ ಅಂದ್ರೆ ಭಾಳ ಚಲೋ ಅದಾವ ಅಂತ ಅದು.
ಆಮೇಲೆ ಗೋವಾದ ವಿಡಿಯೋ ನೋಡಿದ್ದೀರೇನಿಲ್ಲ? ನಾವು ಬರೀ ಸ್ಯಾಟರ್ಡೆ ಹೋಗಿ ಸ್ಯಾಟರ್ಡೆ ಮಧ್ಯಾಹ್ನ ಮೂರು ಗಂಟೆಗೆ ಹೋಗ್ಬಿಟ್ಟಿದ್ದೀವಿ. ಮತ್ತು ಮರುದಿವಸ ನಾವು ಅಲ್ಲಿಂದ ಮೋಸ್ಟ್ಲಿ ಒಂದು ನಾಲ್ಕು ಗಂಟೆಗೆ ಅಲ್ಲಿಂದ ಬಿಟ್ಟಿದ್ದೀವಿ ನಾವು ವಾಪಸ್. ಬರೀ ಒಂದು ದಿನ ಒಳಗೆ ನಾವು ಎಷ್ಟು ಎಲ್ಲ ಮಾಡಿದ್ದೀವಿ. ನಮ್ಮ ವಿಡಿಯೋ ಗೋವಾದ ವಿಡಿಯೋ ನೋಡೇರೇನಿಲ್ಲ ನೀವು? ಎಷ್ಟೊಂದು ಗಡಿಬಿಡಿ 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 ಮಾಡಿ ಏನೇನೇನೇನು ಮಾಡಿದೀವಪ್ಪ. ನಮ್ಮ ಟೈಮ್ ಇತ್ತಂದ್ರೆ ಇನ್ನೂ ಭಾಳ ಮಾಡ್ತಿದ್ವಿ ನಾವು. ಆದರೂ ಅಷ್ಟೇ ಟೈಮ್ ಒಳಗೆ ನಿಮ್ಮ ಸಲುವಾಗಿ ಅಷ್ಟು ಪ್ರಯತ್ನ ಮಾಡಿದ್ದೀವಿ. ನೋಡ್ತಾ ಇದ್ದೀರಿ ನೀವು ವಿಡಿಯೋಸ್ ಎಲ್ಲ, ಹೋಗಿ ನೋಡ್ರಿಪ್ಪ. ಆಮೇಲೆ ನಾವು ಫಸ್ಟ್ ಈಗ ನಾವು ಹೊಸವಾಗಿ ಶಾರ್ಟ್ಸ್ ಎಲ್ಲ ಸ್ಟಾರ್ಟ್ ಮಾಡೇವಿ. ಇನ್ನೂ ಭಾಳಷ್ಟು ನಾವೆಲ್ಲ ಶಾರ್ಟ್ಸ್ ಒಳಗೂ ಇಂಪ್ರೂವ್ ಆಗಬೇಕು. ನಾವು ಮಾಡೋ ಪ್ರಯತ್ನ, ನಮ್ಮ ಪ್ರಯತ್ನ ಇನ್ನೂ ಹಂಗೆ ನಾವು ಮಾಡೋರು ಇದ್ದೀವಿ. ಒಳ್ಳೆ ಒಳ್ಳೆ ಶಾರ್ಟ್ಸು ನಾನು ತೊಗೊಂಬರೋರು ಇದ್ದೀವಿ. ಅವು ನೀವು ನೋಡ್ರಂತೆ. ನಿಮ್ಮ ಖುಷಿನೇ ನಮ್ಮ ಖುಷಿ ನೋಡಿ. ಶಾರ್ಟ್ಸ್ ಬೇಕಲ್ಲ, ಅದು ಸಹಿತ ಕಮೆಂಟ್ ಮಾಡ್ಬೇಕಾ ನೀವು? ಮತ್ತು ನಮ್ಗೆ ಕಮೆಂಟ್ ಮಾಡಿ ಹೇಳಿದ ಮೇಲೆ ಗೊತ್ತಾಗೋದಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ಏನು ಇಷ್ಟ ಆಗ್ತದಂತ. ಮಲ್ಕೊಂಡಿದ್ದೆ ಮತ್ತು ಬೆಳಿಗ್ಗೆ ನೀ ಎಲ್ಲಿ ಹೋಗಿ?
ಟ್ರಿಪ್ಪಿಗೆ ಹೋಗಿದ್ದು.
ಹೌದಾ? ಮತ್ತು ನಾನು ರಾತ್ರಿ ಹೇಳಿದೆ ನಾವು ಹೋಗೋದಿ ಅಂತ.
ಹ್ಞೂ.
ಮತ್ತು ನಂಗೆ ರಾತ್ರಿ ನೀ ಎಡಿಟಿಂಗ್ ಮಾಡೋಕೆ ನಂಗೆ ಭಾಳ ಲೇಟ್ ಆಯ್ತು, ಎಲ್ಲ ವಿಡಿಯೋಸ್ ಎಲ್ಲ ಭಾಳ ಲೇಟ್ ಆಯಿತು.
ಹ್ಞೂ. ಹಾಂ. ಹ್ಞೂ.
ಆಮೇಲೆ ಬೆಳಿಗ್ಗೆ ನಂಗೆ ಹೇಳಕ್ಕೆ ಆಗವತ್ತಾಗಿತ್ತು.
ಹ್ಞೂ.
ಆಮೇಲೆ ಸಮೂಹ ಅಂದ್ಲು ಅನ್ನಯ್ಯ ಹೋಗ್ಯಾನಂತ ಹೇಳಿ.
ಹ್ಞೂ.
ಮತ್ತು ಎಲ್ಲಿ ಹೋಗಿದ್ದೆ, ಯಾವ ಪ್ಲೇಸ್ ಅದು?
ಫಾಲ್ಸ್, ಸಿಂಬೋಲಾ ಅಂತ ಅಲ್ಲಿ ಹೋಗಿದ್ದು.
ಚಲೋ ಅದ.
ಹ್ಞೂ, ಚಲೋ.
ಸಿಂಬೋಲ ಫಾಲ್ಸ್ ಹೆಸರು ಸಿಂಬೋಲಾ.
ಹ್ಞೂ.
ಹ್ಞೂ, ನೀರು ನೀರು ಅದ ಅಲ್ಲಿ.
ನೀರೈತೆ.
ಹಾಂ, ನೋಡೋಕ್ಕೆಲ್ಲ ಚಲೋ ಐತೆ.
ಹ್ಞೂ, ಚಲೋ ಐತೆ.
ಗಾಡಿ ಅದು ಹೊಡ್ಯಾಕೆಲ್ಲ ನೀ ಸ್ಕೂಟಿ ಮೇಲೆ ಹೋಗಿದ್ರಿ ನೀವು? ಏನು
ಗಾಡಿ ಅಂದರೆ ಒಂದು ಒಂದು ಎರಡು ಕಿಲೋಮೀಟರ್ ಒಳಗೆ ನಡ್ಕೋತ ಹೋಗೋದೈತಿ ಅದಕ್ಕಿಂತ ಮುಂದೆ.
ಗಾಡಿ ಅಲ್ಲೇ ಇಟ್ಟು ಹೋಗೋದಾ?
ಹ್ಞೂ.
ಹ್ಞೂ, ಹೌದಾ?
ಹ್ಞೂ.
ಮತ್ತೆಲ್ಲ ಊಟ ಅದು?
ಊಟ ಅಲ್ಲೇ ನಡು ಒಂದು ಕಡೆ ಬ್ರೆಡ್ ಆಮ್ಲೆಟ್, ವಡಾಪಾವ್ ಅದೆಲ್ಲ ತಿಂದು.
ಅದ ಊಟ ಅಂದ್ರೆ ಮತ್ತೆ ನಾವು ಹೋಟೆಲ್ ಅದು ಏನು?
ಹ್ಞೂ. ಅಲ್ಲೇ ಅಲ್ಲೇ ಅಷ್ಟು ಸಣ್ಣ ಸಣ್ಣ ಹೋಟೆಲ್ ಅವ ಮಾಡಿ ಮಾಡಿ ಕೊಡ್ತಾರೆ.
ಹೌದಾ?
ಡಾಬಾ ಥರ ಇರ್ತಾವಲ್ಲ ಅಲ್ಲೇ.
ಧಾಬಾ ಥರ.
ಹ್ಞೂ.
ಹಾಂ ಹಾಂ. ಆಮೇಲೆ ನಾವೆಲ್ಲ ಮತ್ತೆ ಯಾವಾಗಾದರೂ ಹೋಗ್ಬೋದು ಅಲ್ಲಿ.
ಹೋಗ್ಬೋದು ಅದು ಅಂದ್ರೆ ಹಿಂಗೆ ಹತ್ತೋದು ಇಳೋದು ಇದೆಲ್ಲ ಹತ್ತ ಸ್ವಲ್ಪ ತ್ರಾಸ ಆಗ್ತದೆ.
ಹಾಂ, ಸ್ವಲ್ಪ ವಯಸ್ಸಾದವರಿಗೆ ಅದು ನಡೆಯೋದಿಲ್ಲ, ದಾಪ ದಾಪ ಇದಾಗ್ತದೆ.
ಹ್ಞೂ, ಹೌದು. ಸಣ್ಣ ಹುಡುಗರು ಹ್ಞೂ.
ಹ್ಞೂ, ಪ್ರಾಬ್ಲಮ್ ಆಗ್ತದೆ. ಆಯಿತು, ಚಲೋ ಆಯ್ತು, ಹೋಗಿ ಬಂದೆ, ಎಂಜಾಯ್ ಮಾಡಿದೆ.
ಹ್ಞೂ.
ಮತ್ತು ಎಲ್ಲರೂ ಫ್ರೆಂಡ್ಸ್ ಎಲ್ಲ ಆರಾಮ ಬಂದ್ರಲ್ಲ?
ಎಲ್ಲರೂ ಆರಾಮದಾರ.
ಆಯ್ತು ಆಯಿತು, ಆಮೇಲೆ ಚಲೋ ಆಯಿತು. ಮತ್ತು ರೆಸ್ಟ್ ಮಾಡಿ, ಸ್ವಲ್ಪ ರೆಸ್ಟ್ ಮಾಡಿ ಸ್ನಾನ ಅದು ಮಾಡಿ ಫ್ರೆಶ್ ಆಗ್ತೀಯೇನು?
ಹ್ಞೂ. ಹ್ಞೂ. ಹ್ಞೂ.
ಆಯ್ತಾಯಿತು, ಫ್ರೆಶ್ ಆಗು. ಮತ್ತು ಚಲೋ ಕಾಣ್ಸತೈತಿ ಇದು ಬಟ್ಟೆ. ಅದೇನು ಹಾಕ್ಕೊಂಡು ನಂಗೆ ಬೆಳಿಗ್ಗೆ ಏನೋ ಕಾಣ್ಸತೈತಿ ವಿಡಿಯೋ ಒಳಗೆ ಇದು.
ಜೊತೆ ಜೊತೆನೇ ಐತೆ ಹಿಂಗೆ.
ಹೌದಾ? ಚಲೋ ಐತ್ಲ ಇದು.
ಹಿಂಗೆ ಹಿಂಗೆ ಜಾಯಿಂಟ್ ಐತಿ ಇದು.
ಹಿಂಗೈತೇನ? ಹಾಂ ಹಾಂ, ಮತ್ತು ಈ ರೀತಿ ಹಾಕ್ಕೋಬೋದು ಏನು? ಚಲೋ ಐತ್ಲ. ಮತ್ತು ಅದು ಏನೋ ಬೇರೆ ಟೈಪ್ ಸ್ಕಾರ್ಪ್ ಅನ್ಸತೈತಿ ನಂಗೆ,
ಮುಂದೆ ಹಿಂಗೆ ಮಾಡಿ ಹಾಕೋಬೋದು ಇಷ್ಟ.
ಹೊಸ ಟೈಪ್. ಮತ್ತು ಇದ್ರದ್ದು ಇದ್ರದ್ದು ಎರಡೂ ಸೆಟ್ ಅದಾವ.
ಇಲ್ಲಿ ಬೇರೆ ಹಿಂಗೆ ಇಟ್ಕೋದು.
ಹ್ಞೂ, ಟಿ ಶರ್ಟ್ ಚಲೋ ಐತೆ ನೋಡಿ, ಇದು ಮಸ್ತ್ ಕಾಣ್ಸತೈತಿ ಕಾಂಬಿನೇಷನ್, ಅದಕ್ಕೆ ಎಲ್ಲ ಸೂಟ್ ಆಗೈತೆ ಕರೆಕ್ಟ್.
ಹ್ಞೂ.
ಹ್ಞೂ ಹ್ಞೂ ಆಯಿತು, ರೆಡಿಯಾಗಿ ಫ್ರೆಶ್ ಆಗು, ಮತ್ತೆ ನೋಡ್ತೀನಂತೆ.
ಮತ್ತು ಹಿಂಗೆ ಇದು ಅದ.
ಇದೇನು? ಹಾಂ ಹಾಂ
ಹಿಂಗೆ ಗಾಡಿ ಅದು ಹೊಡ್ಯಾತಿದ್ದು ಅಂದ್ರೆ ಹಿಂಗೆ ಹಾಕೊಂಡು ಹೊಡ್ಯಾತ.
ಹಾಂ, ಬೆಳಿಗ್ಗೆ ಬೆಳಿಗ್ಗೆ ಚಲೋ ಐತ್ಲ ಇದು.
ಹಿಂಗೆ ಹಿಂಗೆ
ಹ್ಞೂ, ಹೌದಲ್ಲ, ಅಂದ್ರೆ ಪೂರ್ತಿ ಕವರ್.
ಅಂದ್ರೆ ಕಟ್ ಮಾಡೋದೈತೆ. ನಾ ಏನು ಹಂಗೆ ನಂಗೆ ಬೇಕಾಗೋದಿಲ್ಲಲ್ಲ.
ಯಾಕೆ ಇರಲಿ, ನಡೀತದೆ, ಕಟ್ ಮಾಡಬೇಡ.
ಒಳಗೆ ಹಾಕಿದ್ರೆ ಹಿಂಗೆ ಇದು ಅನಿಸ್ತೈತೆ ಹಿಂಗೆ.
ದಪ್ಪ ಅನಿಸ್ತು ಖರೆ, ಏನು ಅನಿಸ್ಲಿಲ್ಲ ನಾ.
ಹ್ಞೂ.
ಈ ಕೈ ಏನೂ ಅನ್ಸ್ವತ್ ನೋಡು, ಅಲ್ಲಿ ಗೊತ್ತಾಗಿಲ್ಲ.
ನಂಗಿಲ್ಲ ಅನಿಸ್ತೈತಲ್ಲ ಹಿಂಗೆ ದಪ್ಪ ದಪ್ಪ.
ಹ್ಞೂ, ಖರೆ ಹಿಂಗೇನು ಅನ್ಸವತ್ತ ಇರಲಿ, ಯಾಕಂದ್ರೆ ಚಲೋನೇ ಐತಿ. ಮತ್ತು ನಿಂಗೆ ಗಾಡಿ ಮೇಲೆ ಅದು ಹೋಗುವುದು ಬೆಳಿಗ್ಗೆ ಬೆಳಿಗ್ಗೆ ಹಾಕೊಂಡು ಹೋಗ್ಬೋದು. ಟಿ ಶರ್ಟ್ ಚಲೋ ಐತಿ ಇದು, ಮಸ್ತ್ ಅನ್ಸತೈತಿ ನಿಂಗೆ.
ಹ್ಞೂ.
ಮತ್ತು ಬ್ಯಾಗು ಮ್ಯಾಚಿಂಗ್ ಮಾಡ್ಕೊಂಡು ಇದಕ್ಕೆ.
ಹ್ಞೂ, ಹೌದು.
ಆಯಿತು. ನಮ್ಮ ಮನೆಯವ್ರು ಏನೇನು ವಿಡಿಯೋ ಒಳಗೆ ಮಾಡಿದಾರಲ್ಲ ಎಲ್ಲ ನೋಡ್ರಿಪ್ಪ ನೀವು, ಹೆಂಗೆ ಹೆಂಗಾಗಿದೆ ಹೆಂಗೆ ಹೆಂಗೆಲ್ಲ. ಇವತ್ತಿನ ಲಾಗ್ ನನಗಂತೂ ಭಾಳ ಖುಷಿ ಆಯ್ತು ಅವ್ರು ಅವ್ರು ಮಾಡಿದ ಲಾಗ್ ನೋಡಿ. ನೀವು ನೋಡಿದ್ರೆ ಭಾಳ ಇಷ್ಟಪಡ್ತೀರಾ. ಆ ಲಾಗಿಗೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಕಮೆಂಟ್ ಮಾಡಿರಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ. ಮತ್ತೆ ಸಿಗ್ತೀವಿ ನಿಮಗೆ. ಖುಷಿಯಾಗಿರಿ, ಆರಾಮಾಗಿರಿ, ನಗ್ನಗ್ತಾ ಇರಿ.